ಉತ್ತರ ಕನ್ನಡ ಜಿಲ್ಲೆಯ ಜೊಯಿಡಾದ ಕುಣಬಿ ಸಮುದಾಯ ಭವನ ಉತ್ಸವದ ಸಡಗರದಲ್ಲಿ ಇದ್ದಂತಿತ್ತು. ಈ ಸಂಭ್ರಮಕ್ಕೆ ಕಾರಣವಾಗಿದ್ದು ಜನವರಿ 8ರಂದು ನಡೆದ ಗೆಡ್ಡೆಗೆಣಸು ಮೇಳ. ಈ ಮೇಳದಲ್ಲಿ ಕಾಡಿನಲ್ಲಿನ ಗೆಡ್ಡೆಗೆಣಸುಗಳನ್ನು ನಾಡಿನಲ್ಲಿ ಕಂಡು ಜನ ಸಂತಸಪಟ್ಟರು. ಕುಣಬಿ ಸಮಾಜದ ನೇತೃತ್ವದಲ್ಲಿ ಹಲವು ಸಂಘ ಸಂಸ್ಥೆಗಳು ಸೇರಿ ಆಯೋಜಿಸಿದ್ದ ಈ ಮೇಳದಲ್ಲಿ ಹತ್ತಾರು ಬಗೆಯ ಗೆಡ್ಡೆಗೆಣಸುಗಳು, ಸಾವಯವ ಪದ್ಧತಿಯಲ್ಲಿ ಬೆಳೆದ ತರಕಾರಿಗಳು ಮತ್ತು ಹತ್ತಾರು ಬಗೆಯ ಉತ್ಪನ್ನಗಳು ಗಮನ ಸೆಳೆದವು. ಮನೆ ಬಳಕೆಗೆ ಮಾತ್ರ ಬೆಳೆಯುತ್ತಿದ್ದ ಗೆಡ್ಡೆಗೆಣಸುಗಳನ್ನು ಬ್ರ್ಯಾಂಡ್ ಆಗಿಸಲು 11 ವರ್ಷಗಳಿಂದ ಗೆಡ್ಡೆಗೆಣಸು ಮೇಳ ಆಯೋಜಿಸುವ ಮೂಲಕ ಕುಣಬಿ ಸಮಾಜ ಅಭಿವೃದ್ಧಿ ಸಂಘವು ಒದಗಿಸಿದ ವೇದಿಕೆಯನ್ನು ಬೆಳೆಗಾರರು ಸದುಪಯೋಗಪಡಿಸಿಕೊಂಡರು. ಸ್ಥಳೀಯರಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳಿಂದ, ನೆರೆಯ ಗೋವಾ, ಮಹಾರಾಷ್ಟ್ರದಿಂದಲೂ ಗ್ರಾಹಕರು ಗೆಡ್ಡೆಗೆಣಸು ಖರೀದಿಗೆ ಬಂದಿದ್ದರು.
विश्वविद्यालय धारवाड असे अनेक
हृत्पूर्वक तुमच्या सगळ्याच्या वतीने स्वागत.
ಮೂಲ ಉದ್ದೇಶನೇ ಏನಿದೆ ಅಂದರೆ, ನಾವು ಬರೇ ನಮ್ಮ ಕುಣಬಿ ಜನ ನಮ್ಮ ಸ್ವಂತಕ್ಕೆ ಮಾತ್ರ ಬಳಸ್ತಾ ಇದ್ದಿದ್ದನ್ನು ನಾವು ಜಗತ್ತಿಗೆ ಪರಿಚಯಿಸಿ ಮಾಡಬೇಕು ಮತ್ತು ಈ ಗಡ್ಡೆಗೆಣಸುಗಳಿಂದ ಜನರಿಗೆ ಮತ್ತು ಈ ಬೆಳೆಗಾರರಿಗೆ ಆದಾಯ ಸಿಗಬೇಕು. ಇದೇ ಒಂದೇ ಒಂದು ಮೂಲ ಉದ್ದೇಶದಿಂದ ನಾವು ಈ ಗೆಡ್ಡೆಗೆಣಸು ಮೇಳವನ್ನು ಆಚರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು. ಆದರೆ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಮೊದಲನೇ ಗೆಡ್ಡೆಗೆಣಸು ಮೇಳದಲ್ಲಿ ಬರೀ 14ನೇ ವೆರೈಟಿ ಮಾತ್ರ ಗೆಡ್ಡೆಗೆಣಸು ನಮ್ಮ ರೈತರು ತಂದಿದ್ದರು. ಆದರೆ ಹೋದ ವರ್ಷ 48 ವೆರೈಟೀಸ್ ನಮ್ಮ ಇದರಲ್ಲಿ ದಾಖಲಾಗಿದೆ. ಈ ವರ್ಷದ ಇನ್ನೂ ನಾವು ಎಲ್ಲ ಅನಾಲಿಸಿಸ್ ಮಾಡ್ತೇವೆ, ಇನ್ನೂ ಎಷ್ಟು ವೆರೈಟೀಸ್ ಬಂದಿದೆ ಗೊತ್ತಿಲ್ಲ. ಬಟ್ ಈ ಗೆಡ್ಡೆಗೆಣಸು ಮೇಳ ಮಾಡ್ತಾ ಇದ್ರೆ ನಮ್ಮ ಕುಣಬಿ ಸಮುದಾಯದ ಹೆಚ್ಚಿನ ಮಹಿಳೆಯರು ಈ ಗೆಡ್ಡೆಗೆಣಸು ತಮ್ಮ ಬೆಳೆದಿರುವಂಥ ಗೆಡ್ಡೆಗೆಣಸು ತಂದು ಮಾರಾಟ ಮಾಡ್ತಾ ಇದ್ದೇವೆ. ಅವರಿಗೆ ಮಾರ್ಕೆಟ್ ಆಕ್ಸೆಸ್ಸು ಗೊತ್ತಾಯಿತು, ಮಾರ್ಕೆಟ್ ನಾಲೆಜ್ ಬಂತು ಮತ್ತು ಈ ಗೆಡ್ಡೆಗೆಣಸಿಗೂ ಒಳ್ಳೆಯ ಮೌಲ್ಯನೂ ಈಗ ಜಾಸ್ತಿ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಮನೆಯಲ್ಲಿ ಸದಾ ಕೃಷಿ ಚಟುವಟಿಕೆ, ಕೂಲಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದ ಕುಣಬಿ ಸಮುದಾಯದ ಮಹಿಳೆಯರು ಉತ್ಸಾಹದೊಂದಿಗೆ ಬಂದು ಗೆಡ್ಡೆಗೆಣಸು ಮಾರಾಟದಲ್ಲಿ ತೊಡಗಿದ್ದರು. ಗ್ರಾಹಕರು ಕೇಳುವ ಪ್ರಶ್ನೆಗಳಿಗೆ ಮರಾಠಿ, ಕೊಂಕಣಿ ಮಿಶ್ರಿತ ಕನ್ನಡದಲ್ಲಿ ಉತ್ತರಿಸುತ್ತಿದ್ದರು.
ನಾವು ಗಡ್ಡೆ ಗೆಣಸು ಸಮ್ಮೇಳನದಲ್ಲಿ ಭಾಗವಹಿಸುತ್ತಿದ್ದೆ ಮತ್ತು ಅದರಿಂದ ನಮಗೆ ಲಾಭವನ್ನು ಪಡೆದುಕೊಂಡಿದ್ವಿ ನಾವು.
ಕೇವಲ ಗೆಡ್ಡೆಗೆಣಸು ಮಾತ್ರವಲ್ಲದೆ ಕಾಡಿನಿಂದ ಸಂಗ್ರಹಿಸಿ ತಂದ ಜೇನುತುಪ್ಪ, ಜೇನುಪೆಟ್ಟಿಗೆಯಲ್ಲಿ ಸಂಗ್ರಹಿಸಿದ ಶುದ್ಧ ಜೇನುತುಪ್ಪ ಮತ್ತು ಬೇರೆ ಬೇರೆ ಉತ್ಪನ್ನಗಳನ್ನು ಮಾರಾಟಕ್ಕಿಡಲಾಗಿತ್ತು. ಮೇಳದಲ್ಲಿ ಜನಸಾಮಾನ್ಯರಷ್ಟೇ ಅಲ್ಲದೆ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಚಿತ್ರನಟ ಸುರೇಶ್ ಹೆಬ್ಳಿಕರ್ ಸೇರಿ ಹಲವರು ಪಾಲ್ಗೊಂಡಿದ್ದರು. ಆಕರ್ಷಣೀಯವಾಗಿದ್ದ ಗೆಡ್ಡೆಗೆಣಸು, ತರಕಾರಿಗಳನ್ನು ಕಂಡು ಅವರು ಖುಷಿಪಟ್ಟರು.
3 ವರ್ಷಗಳಿಂದ ನಾನು ಜೊಯಿಡಾ ಬರ್ತಾ ಇದ್ದೆ as a visitor to have a look on tuber crop, ಯಾವ ಥರ ಬೆಳೆಯುತ್ತೆ, ಎಷ್ಟು ವೆರೈಟಿ ಅದಾವೆ. ನನ್ನ ಐಡಿಯಾನೇ ಇರಲಿಲ್ಲ more than 100 species of tuber ಕ್ರಾಪ್ಸ್ನು ಇಲ್ಲೇ ನಮಗೆ ಒಂದೇ ಪ್ಲೇಸ್ನಲ್ಲಿ ನೋಡಲಿಕ್ಕೆ ಸಿಗತ್ತೆ ಅಂತ. ಅದಕ್ಕಿಂತಲೇ ನಾನು ಇನ್ಸ್ಪೈರ್ ಆಗಿ ಈ ಸಲ ನಾನು ಕೂಡ ಸ್ಟಾಲ್ ಇಟ್ಟಿದ್ದೀನಿ ಸರ್.
ಮೇಳದಲ್ಲಿ ಗೆಡ್ಡೆಗೆಣಸುಗಳಿಂದಲೇ ಸಿದ್ಧಪಡಿಸಿದ ಆಹಾರವು ಜನರ ಬಾಯಲ್ಲಿ ನೀರೂರಿಸಿತು. ಗೆಣಸಿನಿಂದ ತಯಾರಿಸಿದ ದೋಸೆ, ಹಪ್ಪಳ, ಸಿಹಿ ತಿನಿಸುಗಳು, ಸ್ಯಾಂಡ್ವಿಚ್, ಪಾನಿಪುರಿ ಹೀಗೆ ಬಗೆ ಬಗೆಯ ಭಕ್ಷ್ಯಗಳನ್ನು ಗ್ರಾಹಕರು ಚಪ್ಪರಿಸಿದರು.
ಯಂಗ್ ಜನ್ರೇಷನ್ ಎಲ್ಲ ಫಾಸ್ಟ್ ಫುಡ್ಗೆ ಎಲ್ಲ ಅಡಿಕ್ಟ್ ಆಗಿದೆ ಎಲ್ಲ, ಆ ಥರ ಫುಡ್ ನಮಗೆ ಇಷ್ಟ ಪಡೆಯುತ್ತೆ ಅಲ್ಲ. ಸೊ ಅದಕ್ಕೆ ನಾನು ಟ್ಯೂಬರ್ ಕ್ರಾಪ್ನಲ್ಲಿಂದನೇ ಶೇವ್ ಪೂರಿ, ಪಾನಿಪುರಿ ಮತ್ತು ಟ್ಯೂಬರ್ ಕ್ರಾಪ್ ಗಡ್ಡೆ ಗೆಣಸದಿಂದನೇ ನಾನು ಸ್ಯಾಂಡ್ವಿಚಸ್ ಕೂಡ ಮಾಡಿದ್ದೀನಿ ಸರ್. ಗಡ್ಡೆ ಗೆಣಸು ಹೋಳ್ಗೆ ಕೂಡ ಮಾಡಿದ್ದಾನೆ ಮತ್ತು ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬರ್ತಾ ಐತೆ. 3 ವರ್ಷದಿಂದ ನಾನು ಇಲ್ಲೇ ಬರ್ತಾ ಇದ್ದೆ. ಈ ಸರಿ ಕ್ರೌಡ್ನು ಕೂಡ ಜಾಸ್ತಿ ಇದೆ. ಸೊ ಒಳ್ಳೆಯ ಪ್ಲಾಟ್ಫಾರ್ಮ್ ನಮಗೆ ಕೊಟ್ಟಿದ್ದಾರೆ ಅಸೋಸಿಯೇಷನ್ ಅವರು.
ಅದೇ ರೀತಿಯಾಗಿ ಸ್ಥಳೀಯ ನಿವಾಸಿಯಾಗಿರುವಂತಹ ವಿನೋದ್ ಮಿರಾಶಿ ಇವರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸಬೇಕು ಅಂತ.